ಯಾದಗಿರಿಯಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಕ್ಷಮಾದಾನ ಯೋಜನೆ ಕುರಿತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಕಲ್ಬುರ್ಗಿ ವಿಭಾಗದ ವಾಣಿಜ್ಯ ತೆರಿಗೆ ಇಲಾಖೆ ಜಂಟಿ ಆಯುಕ್ತ ಟಿ ಬಾಲಸ್ವಾಮಿ ಜಂಟಿ ಆಯುಕ್ತೆ ಯಾಸ್ಮಿನ್ ಬೇಗಂ ವಾಲಿಕರ್ ಉಪ ಆಯುಕ್ತ ಶೈಲೇಶ್ ಪಾಟೀಲ್ ಲೆಕ್ಕ ಪರಿಶೋಧಕ ಶಶಿಧರ್ ಪಾಟೀಲ್ ಯಾದಗಿರಿಯ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಜಿಲ್ಲಾಧ್ಯಕ್ಷ ದಿನೇಶ್ ಜೈನ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು ಟಿ ಬಾಲಸ್ವಾಮಿ ಬಾಕಿ ಇರುವ ಜಿಎಸ್ಟಿ ಹಣ ಕಟ್ಟುವವರಿಗೆ ನೆರವಾಗಲಿ ಎಂಬ ಉದ್ದೇಶದಿಂದ ಜಿಎಸ್ಟಿ ಕ್ಷಮಾದಾನ ಯೋಜನೆ ಜಾರಿಗೊಳಿಸಲಾಗಿದ್ದು ಉದ್ಯಮಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು ಏನು ತುಂಬಾ ಹೆವಿ ಆಗ್ತಾ ಇತ್ತು ಅಂತ ಕೇಸುಗಳಿಂದ ಅಪೀಲ್ ಹೋಗಿದ್ದೇನೆ ಸೊ ಆ ಕೇಸುಗಳನ್ನ ಈಗ ನಿಮ್ಗೆ ಇಶ್ಯೂಸ್ ಕ್ಲಿಯರ್ ಇದೆ ಸೊ ಇಂಟ್ರೆಸ್ಟ್ ಮತ್ತೆ ಸೇವ್ ಆಗ್ತದೆ ಅಂತಂದ್ರೆ ಅಪೀಲ್ನ ವಿತ್ಡ್ರಾ ಮಾಡಿ ನೀವು ಅಮ್ನೆಸ್ಟಿ ಸ್ಕೀಮ್ನ ನೀವು ಅದರದ್ದು ಬೆನಿಫಿಟ್ ಪಡಿಬಹುದು ಯಾಸ್ಮಿನ್ ಬೇಗಮ್ ವಾಲಿಕರ್ ತೆರಿಗೆದಾರರ ಸಮಸ್ಯೆ ಬಗೆಹರಿಸಲು ವಾಣಿಜ್ಯ ಇಲಾಖೆ ಸದಾ ಸಿದ್ಧವಾಗಿದೆ ಎಂದರು ಶಶಿಧರ್ ಪಾಟೀಲ್ ಜನವರಿಯಲ್ಲಿ ಆರಂಭವಾಗಿರುವ ಜಿಎಸ್ಟಿ ಕ್ಷಮಾದಾನ ಯೋಜನೆ ವರೆಗೆ ಜಾರಿಯಲ್ಲಿ ಇರಲಿದ್ದು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು ಸಪೋರ್ಟ್ ಸಿಗಬೇಕಂತ ಹೇಳ್ಬಿಟ್ಟು ದಿನೇಶ್ ಜೈನ್ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಪ್ರತಿ ಆರು ತಿಂಗಳಿಗೊಮ್ಮೆ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿದರೆ ವರ್ತಕರಿಗೆ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು ಹಂಚಿಬಿಡ್ತಾರೆ ಅಂದ್ರೆ ವರ್ಕ್ ಅಂದ್ರೆ ಟ್ಯಾಕ್ಸ್ ಮತ್ತೆ ಸಿ ಎಸ್ ಅವ್ರಿಗೆ ಅದಕ್ಕೆ ಇದು ಪ್ರೋಗ್ರಾಮ್ ಒಳ್ಳೇದಿದೆ